ಸನ್ಮಾನ್ಯ ಎಲ್.ಕೆ. ಅಡ್ವಾಣಿಯವರಿಗೆ ಇವತ್ತು ಭಾರತ ರತ್ನ ಸಿಕ್ಕಿರುವಂಥದ್ದು ನಮ್ಮೆಲ್ಲ ಕರ್ನಾಟಕದ ಎಲ್ಲ ಕನ್ನಡಿಗರಿಗೂ, ಕನ್ನಡಿಗರ ಪರವಾಗಿ ಕೇಂದ್ರ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇಂಥ ಒಂದು ಭಾರತದ ದೊಡ್ಡ ಪ್ರತಿಷ್ಠೆಯ ಭಾರತ ರತ್ನ ಪ್ರಶಸ್ತಿಯನ್ನು ಅಡ್ವಾಣಿಯವರಿಗೆ ಸಿಕ್ಕಿರುವಂಥದ್ದು ಅವರು ಘನತೆ, ಗೌರವ, ಅವರು ದೇಶಕ್ಕೆ ಸಲ್ಲಿಸಿದಂಥ ಸೇವೆಯನ್ನು ನೆನಪು ಮಾಡಿಕೊಂಡು ಇವತ್ತು ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಭಾರತ ರತ್ನಕ್ಕೆ ಅವಕಾಶ ಆಗಿದೆ. ಒಬ್ಬ ಕನ್ನಡಿಗನಾಗಿ ಅಡ್ವಾಣಿಯವರು ನಂಬಿದ ತತ್ವ, ಸಿದ್ಧಾಂತ ಇದಕ್ಕೆ ಯಾವತ್ತೂ ಚ್ಯುತಿ ಬರದ ರೀತಿಯಲ್ಲಿ ಏನಾದರೂ ಆಪಾದನೆ ಬಂದಾಗ ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ಅವರು ನಿಂತಿಲ್ಲ. ಅವರು ಆಪಾದನೆ ಬಂದಾಗ ಒಂದು ಕ್ಷಣನೂ ಕೂಡ, ರಾಜಕಾರಣಿಗಳು 100 ಆಪಾದನೆ ಬಂದರೂ ಅದನ್ನು ಸಮರ್ಥನೆ ಮಾಡ್ಕೊಳೋಕೆ ಹೋಗ್ತಾರೆ. ಅಂದರೆ ಅಡ್ವಾಣಿಯವರು ಆಪಾದನೆ ಮಾಡ್ದ ಬಂದಾಗ ಕೂಡ ಒಂದೇ ಒಂದು ಕ್ಷಣನೂ ಕೂಡ ಆ ಸ್ಥಾನದಲ್ಲಿ ನಿಲ್ಲದೆ ತನ್ನ ತತ್ವ, ಸಿದ್ಧಾಂತ ಅದಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಆದರ್ಶ, ದೇಶಕ್ಕೆ ಒಬ್ಬ ಆದರ್ಶ ರಾಜಕಾರಣಿಯಾಗಿ, ಒಬ್ಬ ರಾಜಕಾರಣಿ ಅಂದರೆ ಹೆಂಗಿರಬೇಕು ಅನ್ನೋದನ್ನು ತೋರಿಸ್ಕೊಟ್ಟಂಥವರು ಸನ್ಮಾನ್ಯ ಎಲ್.ಕೆ. ಅಡ್ವಾಣಿಯವರು. ನನ್ನ ಪುಣ್ಯ ಅಂದರೆ ಅವ್ರ ಜೊತೆ 3 ಸಂದರ್ಭದಲ್ಲಿ ನಾನು ಅವರ ಸೇವೆ ಮಾಡುವಂಥ ಅವಕಾಶ ನನಗೆ ಸಿಕ್ಕಿತ್ತು. ಒಂದು 1975 ಈ ದೇಶದ ಮೇಲೆ ಸನ್ಮಾನ್ಯ ಇಂದಿರಾ ಗಾಂಧಿಯವರ ದುರಾಡಳಿತ, ಎಮರ್ಜೆನ್ಸಿಯನ್ನು ತಂದು ಪತ್ರಿಕೋದ್ಯಮ, ನ್ಯಾಯಾಂಗ ಇವೆಲ್ಲ ಬಂಧನದಲ್ಲಿಟ್ಟಂಥ ಸಂದರ್ಭದಲ್ಲಿ ನಾನು ಕೂಡ ಒಬ್ಬ ಸ್ಟೂಡೆಂಟ್ ಲೀಡರ್ ಆಗಿ ವಿ.ವಿ. ಪುರಂ ಕಾಲೇಜಲ್ಲಿ ಓದ್ತಾ ಇದ್ದೆ. ಸ್ಟೂಡೆಂಟ್ ಲೀಡರ್ ಆಗಿ ನಾನು ಹೋರಾಟವನ್ನು ಮಾಡಿದೆ. ಆ ಸಂದರ್ಭದಲ್ಲಿ ನನ್ನ ಕೂಡ ಬೆಂಗಳೂರು ಸೆಂಟ್ರಲ್ ಜೈಲಲ್ಲಿ ಒಂದು ತಿಂಗಳ ಕಾಲ ಇಟ್ಟಿದ್ರು. ಆ ಸಂದರ್ಭದಲ್ಲಿ ಅಡ್ವಾಣಿಯವರು ಕೂಡ ಅದೇ ಸೆಂಟ್ರಲ್ ಜೈಲಲ್ಲಿ ಇದ್ದರು. ಸೊ ಆ ಸಂದರ್ಭದಲ್ಲಿ ಅವ್ರಿಗೆ ಫ್ರಂಟಲ್ಲಿರುವಂಥ ಒಂದು ರೂಮು, ಅದು ಮೋಸ್ಟ್ಲಿ ಶೀಟ್ ರೂಮು ಅನಿಸುತ್ತೆ, ಆ ರೂಮಲ್ಲಿ ಅವ್ರಿಗೆ ಇರೋಕ್ಕೆ ಅವಕಾಶ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಇದ್ದೆ. ಅದಾದಮೇಲೆ ರಾಮ ಮಂದಿರದ ರಥಯಾತ್ರೆ ಇಡೀ ದೇಶದಲ್ಲಿ ಮಾಡಿದ್ರು. ನನಗೆ ತಿಳಿದಿರೋ ಪ್ರಕಾರ ನಮ್ಮ ದೇಶದ ಯಾವುದೇ ರಾಜಕಾರಣಿ ದೇಶವನ್ನ ಹಲವಾರು ಬಾರಿ, ಒಂದಲ್ಲ ಎರಡಲ್ಲ 3 ಬಾರಿ ಸುತ್ತದಂಥವರು ದೇಶದ ಉದ್ದಲಕ್ಕೂ ರಾಮ ಮಂದಿರದ ಜ್ಯೋತಿಯ ಕಿಡಿಯನ್ನು ಹಚ್ಚಿರುವಂಥದ್ದು. ಇವತ್ತು ರಾಮ ಮಂದಿರದ ಉದ್ಘಾಟನೆಯನ್ನ ಆಗಿದ್ರೆ ಅದಕ್ಕೆ ಮೂಲ ಪುರುಷ, ಆ ಮೂಲ ಪುರುಷ ಎಲ್.ಕೆ. ಅಡ್ವಾಣಿಯವರು. ಅವರು ಇಡೀ ದೇಶದಲ್ಲಿ ಈ ರಾಮ ಜ್ಯೋತಿಯನ್ನ ಹಬ್ಸಿಲ್ಲ ಅಂದಿದ್ರೆ ಇವತ್ತು ರಾಮ ಮಂದಿರದ ಉದ್ಘಾಟನೆ ಇನ್ನೆಷ್ಟು ವರ್ಷ ತಗೊಂತಾಯ್ತೋ ಗೊತ್ತಿಲ್ಲ.